ರಕ್ಷಿಸಿ, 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 ರಕ್ಷಿಸಿ. ನಿರ್ಭಯವಾಗಿ ಕತ್ತಲೆಯನ್ನ ಮಾಡಿ ಅವನ ಮೇಲೆ ಪೆಟ್ರೋಲ್ ಸುರಿದು ವಿಕೃತವಾಗಿ ಸುಟ್ಟಿ ಇಡೀ ಮನುಕುಲಕ್ಕೆ ಅಪಮಾನ ಮಾಡುವಂತ ಬಾಂಗ್ಲಾದೇಶದ ಮುಸಲ್ಮಾನ್ ಜಿಹಾದಿಗಳು ಮಾಡ್ತಾರೆ. ಅವನು ಲಿಂಗಾಯತನ, ಅವನು ಒಕ್ಕಲಿಗನ, ಅವನು ಬ್ರಾಹ್ಮಣನ, ಅವನು ಪಠಾನ, ಅವನು ಚೌಧರಿನ, ಅವನು ಜೈನ, ಬುದ್ಧನ, ಸಿಕ್ಕ ಯಾವುದೂ ನೋಡ್ಲಿಲ್ಲ. ಅವ್ರು ನೋಡಿದ್ದು ಯಾವ್ದನ್ನ? ಅವ್ರು ನೋಡಿದ್ದು ಯಾವ್ದನ್ನ? Chikkamagaluru ಇನ ಕಾಫಿ ತೋಟಗಳಲ್ಲಿ, ಕಾರ್ಖಾನೆಗಳಲ್ಲಿ, ಹೋಟೆಲ್ಗಳಲ್ಲಿ, ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಅಸ್ಸಾಮಿ ಐಡೆಂಟಿಟಿಯಲ್ಲಿ ಇರುವಂತಹ ಅಕ್ರಮ ವಲಸಿಗರನ್ನ ನಾವು ಓಡಿಸ್ಲಿಲ್ಲ ಅಂದ್ರೆ ದೀಪು ಚಂದ್ರದಾಸ್ಗೆ ಆದ ಗತಿ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಬಾಂಗ್ಲಾದೇಶದಲ್ಲಿ ಹಿಂದೂ ಯುವಕ Deepu Chandra Das ಹ*ತ್ಯೆಗೆ ಖಂಡನೆ. ಕಾಫಿನಾಡು Chikkamagaluru ಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಪ್ರತಿಭಟನೆ. ಬಾಂಗ್ಲಾದ ಪ್ರಧಾನಿ ಪ್ರತಿಕೃತಿ ದಹಿಸಿ ಪ್ರತಿಭಟನಾಕಾರರಿಂದ ಆಕ್ರೋಶ. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಕೇಂದ್ರ ಸರ್ಕಾರ ಮುಂದಾಗಬೇಕು. ನಮ್ಮಲ್ಲಿರುವ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಒತ್ತು ಹೊರಹಾಕಬೇಕು. ಪೊಲೀಸ್ ಇಲಾಖೆಗೆ ಆಗ್ರಹ ಪಡಿಸಿದ ಹಿಂದೂ ಪರ ಸಂಘಟನೆಗಳು. ಇಲ್ಲದಿದ್ದಲ್ಲಿ ಬಜರಂಗ ದಳವೇ ನೇರ ಕಾರ್ಯಾಚರಣೆ ನಡೆಸುತ್ತೆ. ಗೃಹ ಇಲಾಖೆಗೆ ಎಚ್ಚರಿಕೆಯ ಸಂದೇಶ ಕೊಟ್ಟ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್. ಬಾಂಗ್ಲಾದೇಶದಲ್ಲಿ ಹಿಂದೂ ಯುವಕ Deepu Chandra Das ಹ*ತ್ಯೆಗೆ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಾ ಇದೆ. ಕಾಫಿನಾಡು Chikkamagaluru ಲ್ಲೂ ಕೂಡ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ಬಾಂಗ್ಲಾದ ಪ್ರಧಾನಿಯ ಪ್ರತಿಕೃತಿಯನ್ನ ದಹಿಸಿ ಪ್ರತಿಭಟನಾ ನಿರತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಕೇಂದ್ರ ಸರ್ಕಾರ ಮುಂದಾಗಬೇಕು, ನಮ್ಮಲ್ಲಿರುವಂತಹ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಒತ್ತು ಹೊರ ಹಾಕಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪೊಲೀಸ್ ಇಲಾಖೆಗೆ ಆ, ಪ್ರತಿಭಟನಾ ನಿರತರು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹೊರ ಹಾಕಬೇಕು ಅಂತ ಆಗ್ರಹಿಸಿದ್ರು. ಇಲ್ಲವೇ ಇದ್ದಲ್ಲಿ ಬಜರಂಗ ದಳವೇ ನೇರ ಕಾರ್ಯಾಚರಣೆ ನಡೆಸುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಗೃಹ ಇಲಾಖೆಗೆ ವಿಶ್ವ ಹಿಂದೂ ಪರಿಷತ್ ಹಾಗೆ ಬಜರಂಗ ದಳದ ಕಾರ್ಯಕರ್ತರು.
ಕಳೆದ ಹದಿನಾಲ್ಕನೇ ತಾರೀಕು ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯಕ್ಕೆ ನಮ್ಮೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಡಿಯೋ ಬರುತ್ತೆ. ಇಡೀ ಮನುಕುಲ, ಇಡೀ ಪ್ರಪಂಚವೇ ತಲೆ ತಗ್ಗಿಸುವಂತಹ ವಿಡಿಯೋ.
Deepu Chandra Das ಬಾಂಗ್ಲಾದೇಶದ ಒಬ್ಬ ಅಮಾಯಕ ಹಿಂದೂ, ಒಂದು ಗಾರ್ಮೆಂಟ್ಸ್ ನಲ್ಲಿ ಕೆಲಸ ಮಾಡ್ತಿದ್ದಂತಹ ಹಿಂದೂ, ಅವನನ್ನ ಸುಳ್ಳು ಪ್ರಚಾರ ನೀಡಿ ಅವನ ಎರಡು ವರ್ಷದ ಮಗು ಅವನ ಹೆಂಡತಿಯ ಎದುರಿಗೆ ನಗ್ನ ಮಾಡಿ ಇಡೀ ಬಾಂಗ್ಲಾದೇಶದ ಗಲ್ಲಿಗಳಲ್ಲಿ ನಿರ್ಭಯವಾಗಿ ಬೆತ್ತಲೆಯನ್ನ ಮಾಡಿ ಅವನ ಮೇಲೆ ಪೆಟ್ರೋಲ್ ಸುರಿದು ವಿಕೃತವಾಗಿ ಸುಟ್ಟಿ ಇಡೀ ಮನುಕುಲಕ್ಕೆ ಅಪಮಾನ ಮಾಡುವಂತ ಬಾಂಗ್ಲಾದೇಶದ ಮುಸಲ್ಮಾನ್ ಜಿಹಾದಿಗಳು ಮಾಡ್ತಾರೆ, ಮುಸಲ್ಮಾನ್ ಜಿಹಾದಿಗಳು ಮಾಡ್ತಾರೆ. ಬಂಧುಗಳೇ, ಅವರಿಗೆ ಅವನು ಲಿಂಗಾಯತನ, ಅವನು ಒಕ್ಕಲಿಗನ, ಅವನು ಬ್ರಾಹ್ಮಣನ, ಅವನು ಪಠಾನ, ಅವನು ಚೌಧರಿನ, ಅವನು ಜೈನ, ಬುದ್ಧನ, ಸಿಕ್ಕ ಯಾವುದೂ ನೋಡ್ಲಿಲ್ಲ. ಅವ್ರು ನೋಡಿದ್ದು ಯಾವ್ದನ್ನ? ಅವ್ರು ನೋಡಿದ್ದು ಯಾವ್ದನ್ನ? ಅಲ್ಲಿಗೆ ನಾವೆಲ್ಲರೂ ಅವರಿಗೆ ಒಂದೇ ಹಿಂದೂಗಳು. ಆದ್ರೆ ನಾವ್ಯಾವಾಗ ಜಾಗೃತರಾಗೋದು? ನಾವ್ಯಾವಾಗ ಜಾಗೃತರಾಗೋದು? ಸಾವು ನಮ್ಮನೆ ಬಾಗಿಲಿಗೆ ಬಂದು ನಿಂತಾಗಿದೆ. ಕೋಲ್ಕತ್ತಾದಲ್ಲಿ ಕಳೆದ ವರ್ಷ ಹಿಂದೂಗಳ ಮನೆಯನ್ನ ಮಾರ್ಕ್ ಮಾಡಿ ಸುಟ್ರು, ನಾವು ಜಾಗೃತರಾಗ್ಲಿಲ್ಲ. ಇವತ್ತು ಇವತ್ತು Chikkamagaluru ಇನ ಕಾಫಿ ತೋಟಗಳಲ್ಲಿ, ಕಾರ್ಖಾನೆಗಳಲ್ಲಿ, ಹೋಟೆಲ್ಗಳಲ್ಲಿ, ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಅಸ್ಸಾಮಿ ಐಡೆಂಟಿಟಿಯಲ್ಲಿ ಇರುವಂತಹ ಅಕ್ರಮ ವಲಸಿಗರನ್ನ ನಾವು ಓಡಿಸ್ಲಿಲ್ಲ ಅಂದ್ರೆ ದೀಪು ಚಂದ್ರದಾಸಿಗೆ ಆದ ಗತಿ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಬಂಧುಗಳೇ, ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ, ಒತ್ತಾಯ ಮಾಡ್ತಾನೆ ಇದ್ದೇವೆ. ಮಂಡಗಿವೆಯ ಅಧಿಕಾರಿಶಾಹಿ ವರ್ಗಗಳು, ಸರ್ಕಾರಗಳು ಅಕ್ರಮ ವಲಸಿಗರಿಗೆ ಓಟ್ ಹಾಕೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ರೇಷನ್ ಕಾರ್ಡ್ ಕೊಡ್ತಾರೆ. ಅವರೇ ನಮ್ಮೆಲ್ಲರನ್ನು ಬಂದು ಮತ್ತೆ ಕತ್ತಿ ಇಳಿ ಸೀಳಿ ಸಾಯಿಸ್ತಾರೆ. ನಾವ್ ಯಾವಾಗ ಅವರಿಗೆ ಪ್ರತೀಕಾರ ತೀರಿಸೋದು? ಅರೇ ಅಧಿಕಾರಿಗಳೇ, ಮಂಡಗಿವಿಯ ಅಧಿಕಾರಿಗಳೇ, ರಾಜಕಾರಣಿಗಳೇ, ಕಿವಿಕೊಟ್ಟು ಕೇಳಿ. ನೀವು ಅವರನ್ನ ಹೊರಗಟ್ಟಲಿಲ್ಲ ಅಂದ್ರೆ, ನೀವು ಅವರನ್ನ ಹೊರಗಟ್ಟಲಿಲ್ಲ ಅಂದ್ರೆ ಇಡೀ ಹಿಂದೂ ಸಮಾಜ, ಇಡೀ ಹಿಂದೂ ಸಮಾಜ ನಿನ್ನೆ ದಿನ ಪ್ರತಿಭಟನೆಯ ಮೆರವಣಿಗೆಗೆ ಹೋದಾಗ, ಎಲ್ಲರನ್ನು ಸಂಪರ್ಕಕ್ಕೆ ಹೋದಾಗ ಹೇಳಿದ್ದಾರೆ, ಬಜರಂಗ ದಳವಯವರಿಗೆ ಸರಿ, ನೀವು ಅವರನ್ನು ಓಡಿಸ್ಲಿಲ್ಲ ಅಂದ್ರೆ ನಮ್ಮ ಯಾರಿಗೂ ಉಳಿಗಾಲ ಇಲ್ಲ, ನಿಮ್ ಜೊತೆ ನಾವಿದ್ದೇವೆ, ಅವರನ್ನು ಹೊರಗಟ್ಟಿ ಅಂತ. ಅಧಿಕಾರಿಗಳೇ, ಇದು ಕಡೆ ಎಚ್ಚರಿಕೆ ನಿಮಗೆ. ಬಾಂಗ್ಲಾದೇಶಿ ರೋಹಿಂಗ್ಯಾಗಳನ್ನ ನೀವು ಓಡಿಸ್ತೀರಾ ಇಲ್ಲ ನಾವು ಓಡಿಸ್ಬೇಕು? ಇಲ್ಲಿರುವಂತ ಎಷ್ಟೋ ಜನಗಳು ನೋಡ್ತೀವಿ, ಬುಧವಾರ ಬಂತು ಅಂದ್ರೆ ಸಂತೆಯಲ್ಲಿ ಯಾರಿರ್ತಾರೆ? ಯಾರಿರ್ತಾರೆ? ಅವ್ರನ್ನ ನಾವೇನ್ ಮಾಡ್ಬೇಕು? ಓಡಿಸ್ಬೇಕಾಗಿರಂತ ಅಧಿಕಾರಿಗಳೇ ಅವ್ರ ಜೊತೆ ಶಾಮೀಲಾದ್ರೆ ಹಿಂದೂ ಸಮಾಜ ಈ ದೇಶವನ್ನು ಉಳಿಸೋದಿಕ್ಕೆ, ಈ ಧರ್ಮವನ್ನು ಉಳಿಸೋದಿಕ್ಕೆ ನಾವೆಲ್ಲರೂ ಬೀದಿಗಿಳಿಬೇಕಾಗತ್ತೆ. ಬೀದಿಗಿಳಿಲ್ಲ ಅಂದ್ರೆ ದೀಪು ಚಂದ್ರ ದಾಸಿಗೆ ಅಂದು, ನಿನ್ನೆ ಶರ್ಮಿಕ್ಕಿಗೆ, ನಾಳೆ ಇನ್ಯಾರಿಗೆ, ನಾಳೆ ಇನ್ಯಾರಿಗೆ. ಅದಕ್ಕಾಗಿ ಹೇಳ್ತಾ ಇದ್ದೇವೆ ಬಂಧುಗಳೇ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಬರೀ ಘೋಷಣೆ ಅಲ್ಲ, ನಾವಿಲ್ಲಿರೋ ಎಲ್ಲರೂ ಸಹ ಧರ್ಮಕ್ಕೋಸ್ಕರ ಒಂದಾಗಿದ್ದೇವೆ. ಈ ಧರ್ಮ ಉಳಿಬೇಕು, ಧರ್ಮ ಉಳಿದ್ರೆ ಸಂವಿಧಾನ ಉಳಿಯುತ್ತೆ, ಸಂವಿಧಾನ ಇದ್ರೆ ಮಾತ್ರ ಭಾರತ.
ಸಂವಿಧಾನವನ್ನು ಪಾಲಿಸ್ತಿರೋದು ಯಾರಿಲ್ಲಿ? ಸಂವಿಧಾನವನ್ನು ಪಾಲಿಸ್ತಿರೋದು ಯಾರು? ಕೆಜೆ ಹಳ್ಳಿ, ಡಿಜೆ ಹಳ್ಳಿಗೆ ಬೆಂಕಿ ಇಟ್ಟಂತ ಮುಸಲ್ಮಾನರಿಗೆ ಈ ಕಾನೂನಿನ ಮೇಲೆ ಭಯ ಇರಲಿಲ್ಲ. ನಾಳೆ ದಿನ ನಾಳೆ ದಿನ ನಮಗೆ ಉಳುಗಾಲ ಇದೆಯೇನ್ರಿ? ಉಳುಗಾಲ ಇದೆಯಾ? ಈ ದೇಶದ ಟಿ ಟ್ವೆಂಟಿ ಅಂತ ಹೇಳಿ ನಡೆಸುವ I P L ತಂಡದಲ್ಲಿ ಬಾಂಗ್ಲಾದೇಶಿ ಆಟಗಾರಿಗೆ ಅವಕಾಶ ಕೊಡ್ತಾರೆ. ಎಲ್ಲಿವರೆಗೂ ಇಂಥ ಅಟ್ಟಾಸಗಳು? ಇದನ್ನು ವಿರೋಧಿಸೋದು ಯಾರು? ಇದರ ವಿರುದ್ಧ ನಿಲ್ಬೇಕಾಗಿರೋದು ಯಾರು? ನಾವ ಬೇರೆಯವರ? ಬಾಂಗ್ಲಾದೇಶಿ ಆಟಗಾರರಿಗೆ ಅವಕಾಶ ಕೊಟ್ಟಿದ್ದಾರೆ. ಆದಲ್ಲೇ ಅಧಿಕಾರಿಗಳೇ, ನೀವು ದಯಮಾಡಿ ತಿಳಿಸಿ, ನಿಮ್ಮ ಹೆಂಡತಿ ಮಕ್ಕಳಿಗೆ ಏನಾರು ಆದ್ರೆ ನೀವು ಬಂದೂಕ್ ಎತ್ತೋದಿಕ್ಕೆ ನಿಮ್ಮ ಮೇಲಿನ ಅಧಿಕಾರಿಗಳು ಪರ್ಮಿಷನ್ ಕೊಡಬೇಕು. ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಹೆಂಡತಿ ಮಕ್ಕಳು ಸುರಕ್ಷಿತವಾಗಿರ್ಬೇಕು ಅಂದ್ರೆ ಅದು ಹಿಂದೂಗಳ ಒಗ್ಗಟ್ಟಾದ್ರೆ ಮಾತ್ರ. ಅದು ಹಿಂದೂಗಳ ಒಗ್ಗಟ್ಟಾಗಿಲ್ಲ ಅಂದ್ರೆ ನಿಮಗೂ ಉಳಿಗಾಲ ಇಲ್ಲ, ನಮಗೂ ಉಳಿಗಾಲ ಇಲ್ಲ. ದಯಮಾಡಿ ಓಲೈಕೆ ರಾಜಕಾರಣಿಗಳ ಹಿಂಬಾಲಕರಾಗದರೆ ನಿಮ್ಮ ನಿಮ್ಮ ಅಧಿಕಾರನ ಬಿಟ್ಟು ಅವ್ರ ಜೊತೆ ಹೋಗ್ಬಿಡಿ. ಸೆಕ್ಯುಲರ್ತನವನ್ನ ಹೇಳೋರು Deepu Chandra Das ಏನ್ ಹೇಳಿದ? ಮುಸಲ್ಮಾನರ ಮೈಯಲ್ಲಿ ಹರಿಯುವುದು ಅದೇ ರಕ್ತ, ಹಿಂದೂಗಳ ಮೈಯಲ್ಲೂ ಹರಿಯುವುದು ಅದೇ ರಕ್ತ, ಅಲ್ಲ ಬೇರೆ ಅಲ್ಲ, ಈಶ್ವರ ಬೇರೆ ಅಲ್ಲ ಅಂದ. ಬಿಟ್ರೇನವ್ರನ್ನ? ಬಿಟ್ರ ಅವನನ್ನ? ನೋಡಿದಿರಲ್ಲ. ಈ ಎಲ್ಲಾ ಘಟನೆಗಳಿಗೆ ನಮ್ಮ ಒಡಕು ಒಡಕುತನವೇ ಕಾರಣ.
ಇವತ್ತು ರಕ್ತ ಕುದಿತ್ತೆ ನೋಡಿ, ಹಿಂದೂಗಳ ಮೇಲೆ ಎಷ್ಟು ದೌರ್ಜನ್ಯ ನಡೀತಿದೆ ಅಂದರೆ ಇಲ್ಲಿ ನಮ್ಮ ತೋಟದ ಮಾಲೀಕರು ಕೂಡ ಯೋಚನೆ ಮಾಡಬೇಕು. ಎಲ್ಲ ಇಲ್ಲಿ ಬಾಂಗ್ಲಾದೇಶರು ಹಾಗೂ ಅಸ್ಸಾಂನವರು ಎಲ್ಲ ನಮ್ಮ Chikkamagaluru ಲ್ಲೇ ತುಂಬಿ ತುಣುಕ್ತಾ ಇದ್ದಾರೆ. ಮುಂದೊಂದು ದಿನ ನಾವೇನಾಗುತ್ತೆ, ಕನ್ನಡಿಗರನ್ನ ಹುಡ್ಕೋದೇ ಕಷ್ಟ ಆಗ್ಬಿಟ್ಟಿದೆ. ನಾವಿವತ್ತು karnataka ದಲ್ಲಿ ಉಟ್ಕೊಂಡು, ಹಿಂದೂ ದೇಶದಲ್ಲಿ ಉಟ್ಕೊಂಡು ಹಿಂದೂ ಪರ ಹೋರಾಟ ಮಾಡೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗೆ ಕನ್ನಡ, ನಾವಿಲ್ಲಿ ಕನ್ನಡ ಕಟ್ಟುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹಿಂದೂಗಳು ನಾವೆಲ್ಲ ಒಂದು ಅಂತ ಬರೀ ಕೇವಲ ಘೋಷಣೆಗೆ ಮಾತ್ರ ಆಗ್ತಾಯಿದೆ. ನಾವು ನೋಡ್ಬೋದು ಹಲವಾರು ಮುಸ್ಲಿಂ ದಾಳಿಗಳಾಗಿದೆ. ಅಲ್ಲಿ ಯಾರೂ ಕೂಡ ನೀನು ದಲಿತನ, ಗೌಡನ, ಶೆಟ್ರ ಅಂತ ಯಾರೂ ಕೂಡ ಜಾತಿ ನೋಡಿ ಅವನು ದಾಳಿ ಮಾಡಿಲ್ವ ಅಥವಾ ಹತ್ಯೆ ಮಾಡಿಲ್ಲ. ಅವ್ರು ನೋಡಿರೋದು ಅಷ್ಟೇ, ನೀನು ಹಿಂದೂನ ಅಂತಂದರೆ ಹಿಂದೂನ ಅವರು ಹತ್ಯೆ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ನಾವು ಈಗಲೂ ಸಹ ಜಾತಿಗೊಂದು ಸಂಘ, ಜಾತಿಗೊಂದು ಸಂಸ್ಥೆ, ತನ್ನ ಹೆಸರಿನ ಮುಂದೆ ಜಾತಿ ಕೊಡ್ಕೊಂಡು ಇನ್ನೂ ಜಾತಿನ ಬೆಳೆಸ್ತಾ ಹೋದರೆ ಈಗೇನು ಪಾಕಿಸ್ತಾನ, ಆಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹತ್ಯೆ ನಡೀತಾ ಇದೆಯೋ, ನಾಳೆ ದಿನ ನಮ್ಮನೆ ಬಾಗ್ಲಿಗೂ ಬಂದು ಸಹ ನೀನು ಯಾವ ಜಾತಿ ಅಂತ ಕೇಳಿ ಅವ್ರು ಕೊಲೆ ಮಾಡಲ್ಲ, ನೀನು ಹಿಂದೂನ ಅಂತ ನೋಡ್ಬಿಟ್ಟು ಕೊಲೆ ಮಾಡ್ತಾರೆ. ಈಗಲಾದ್ರೂ ಸಹ ನಾವು ಎಚ್ಚೆತ್ಕೊಂಡು ನಾವೆಲ್ಲರೂ ಹಿಂದೂ, ನಾವೆಲ್ಲ ಒಂದು ಅನ್ನೋದು ಕೇವಲ ಘೋಷಣೆ ಆಗದೆ ನಾವು ಇದನ್ನ ನಮ್ಮ ಕಾರ್ಯರೂಪದಲ್ಲಿ ತಂದುಕೊಳ್ಬೇಕು ಅಂತ ನಾನು ಈ ಮುಖಾಂತರ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.